ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು janapada muktakagalu ಅನ್ನುವಂಥ ಒಂದು ಜನಪದ ಸಾಹಿತ್ಯವನ್ನು ಹಾಕ್ತಾ ಇದ್ದೇನೆ. ಈ janapada muktakagalu ಅನ್ನುವಂಥದ್ದು ಜನಪದ ಗೀತೆಗಳಿಂದ ಆಯ್ದಂತಹ ಒಂದು ಜನಪದ ಗೀತ ಭಾಗ. ಈ ಜನಪದ ಗೀತೆಗಳನ್ನೇ ಮುಕ್ತಕ ಅಂತಲೂ ಕರೀತಾರೆ. ಮುಕ್ತಕ ಎಂದರೆ ಮಿಂಚಿನ ಹಾಗೆ ಕೋರೈಸುವಂಥ ಭಾವವೊಂದನ್ನು ಮೂರು ಸಾಲಿನ ಸಣ್ಣ ಪದ್ಯವೊಂದರಲ್ಲಿ ಹಿಡಿದಿಡುವಂಥ ಒಂದು ಅಭಿವ್ಯಕ್ತಿ ಮಾಧ್ಯಮ. ಈ ಜಾನಪದ ಮುಕ್ತಕಗಳಲ್ಲಿ ಪ್ರಕೃತಿಯ ವರ್ಣನೆ ಇರ್ಬೋದು, ದೇವತೆಯ ಸ್ತುತಿಯನ್ನು ಮಾಡುವಂಥದ್ದು ಇರ್ಬೋದು, ತವರಿನ ಪ್ರೀತಿ ಇರ್ಬೋದು, ಸೋದರ ವಾತ್ಸಲ್ಯ ಇರ್ಬೋದು, ಪತಿ ಪತ್ನಿ ಮಗು ಹೀಗೆ ನುಡಿಮುತ್ತು ಇರ್ಬೋದು, ಹರಕೆ ಇರ್ಬೋದು, ಹಾರೈಕೆ, ಕೃತಜ್ಞತೆ ಇರ್ಬೋದು, ಇವುಗಳನ್ನೆಲ್ಲ ಅಭಿವ್ಯಕ್ತಿಗೊಳಿಸುವಂಥದ್ದು ಮೂರು ಸಾಲುಗಳಲ್ಲಿ ಒಂದು ಸಣ್ಣ ಪದ್ಯದ ಮೂಲಕ ಒಂದು ಯಾವ ಭಾವ ಉಂಟು ಅದನ್ನೆಲ್ಲ ಒಂದು ಅಭಿವ್ಯಕ್ತಪಡಿಸುವಂಥದ್ದು. ವಿದ್ಯಾರ್ಥಿಗಳೇ, ಈ ನಿಮ್ಮ ಜನಪದ ಮುಕ್ತಕಕ್ಕೆ ಸಂಬಂಧಿಸಿದ ಹಾಗೆ 8 ಅಂಕದ ಪ್ರಶ್ನೋತ್ತರಗಳಿವೆ, ಪ್ರಶ್ನೆಗಳಿವೆ ನೋಡಿ. 2 ಪ್ರಶ್ನೆಗಳಿವೆ. ಆ 2 ಪ್ರಶ್ನೆಗಳಿಗೆ ನಾನು ಮುಂದೆ ಹೇಳಲಿರುವಂತಹ ಉತ್ತರವನ್ನು ನೀವು ಸರಿಯಾಗಿ ಕಲಿತುಕೊಂಡ್ರೆ ಈ ಎರಡರಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ, 8 ಅಂಕದಿರ್ಬೋದು ಅಥವಾ 5 ಅಂಕದ ಪ್ರಶ್ನೆಯು ಬಂದರೂ ಕೂಡ ಅದಕ್ಕೆ ಇದನ್ನೇ ಉತ್ತರಿಸ್ತಾ ಹೋಗಿ. ಸರಿ ವಿದ್ಯಾರ್ಥಿಗಳೇ, ಆ ಪ್ರಶ್ನೆ ಯಾವುದು ಅಂತ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ತವರು ಮನೆಯ ಅಭಿಮಾನ ಜನಪದ ಮುಕ್ತಕಗಳಲ್ಲಿ ಹೇಗೆ ವ್ಯಕ್ತವಾಗಿದೆ? ಅಥವಾ ಎರಡನೇ ಪ್ರಶ್ನೆ, ಜನಪದ ಮುಕ್ತಕಗಳಲ್ಲಿ ವ್ಯಕ್ತವಾದ ಜನಪದರ ವಿಚಾರಗಳನ್ನು ಕುರಿತು ವಿವರಿಸಿರಿ. ಉತ್ತರ ನೋಡಿ. ಈ ಜನಪದ ಮುಕ್ತಕಗಳಲ್ಲಿ ಜನಪದ ಗೀತೆಯಲ್ಲಿ ದೇವತಾಸ್ತುತಿ, ಪ್ರಕೃತಿಯ ವರ್ಣನೆ, ತವರಿನ ಪ್ರೀತಿ, ಸೋದರ ವಾತ್ಸಲ್ಯ, ಪತಿ ಪತ್ನಿ ಮಗು, ಹಾಗೆ ನುಡಿಮುತ್ತುಗಳು, ಹರಕೆ, ಹಾರೈಕೆ, ಕೃತಜ್ಞತೆ ಇವುಗಳು ಇಲ್ಲಿ ವ್ಯಕ್ತವಾಗಿದೆ. ನಮ್ಮ ಜನಪದ ಗರತಿ, ಗರತಿ ಅಂದರೆ ಮುತ್ತೈದೆ ಸ್ತ್ರೀ. ಈ ಜನಪದ ಗರತಿಗೆ, ಮದುವೆಯಾದ ಸ್ತ್ರೀಗೆ ತವರು ಮನೆಯ ಮೇಲೆ ಇರುವಂಥ ವಾತ್ಸಲ್ಯ, ಅಭಿಮಾನ, ಗೌರವ, ಹಾಗೆ ತಾನು ಹಾಲನ್ನು ಉಂಡಂತಹ ತನ್ನ ತವರು ಮನೆ, ಹೊಳೆದಂಡೆಯಲ್ಲಿರುವಂತಹ, ಹೊಳೆದಂಡೆಯ ಮೇಲೆ ಬೆಳೆದಿರುವಂತಹ ಗರಿಕೆ, ಗರಿಕೆಯ ಕುಡಿ, ಆ ಗರಿಕೆಯ ಚಿಗುರಿನ ಹಾಗೆ ಹಬ್ಬಲಿ ಅಂತ ಆಶಿಸ್ತಾಳೆ.
ತವರ ರಸಬಳ್ಳಿ ಶಾಶ್ವತವಾಗಿ ಸುಖದಿಂದ ಬೆಳೆಯಲಿ ಎನ್ನುವಂಥದ್ದು ಅವಳ ಒಂದು ಅಭಿಮಾನ, ತನ್ನ ತವರು ಮನೆಯ ಮೇಲೆ ಇರುವಂಥ ಅಭಿಮಾನ. ಹಾಗೆ ತನ್ನ ತಂದೆ ತಾಯಿ ಎಂದರೂ ಕೂಡ ಅಷ್ಟೇ ಪ್ರೀತಿ, ಅಭಿಮಾನ, ಗೌರವ. ತಂದೆ ತಾಯಿಯರನ್ನು ದೈವ ಸ್ವರೂಪದಲ್ಲಿ ನೋಡುವುದು ಕೂಡ ಅವಳ ನಿಲುವು. ಹಾಗಾಗಿ ತಂದೆಯನ್ನು ನೆನೆದರೆ ಅವಳಿಗೆ ತಂಗಳು ಕೂಡ ಬಿಸಿಯಾಗುತ್ತದೆ. ತನ್ನ ತಾಯಿಯನ್ನು ಹಡೆದವ್ವನನ್ನು ನೆನೆದರೆ ಮಾಸಿದ ತೊಳೆಯದೇ ಇದ್ದಂತಹ ತನ್ನ ತಲೆಯೂ ಕೂಡ ಶುದ್ಧವಾಗ್ತದೆ, ಮಡಿಯಾಗ್ತದೆ. ಹಡೆದವ್ವನನ್ನು ಗಂಗಾದೇವಿಯಂತೆ ಕಂಡವಳು ಈ ಗರತಿ. ತನ್ನ ತವರು ಮನೆಯಲ್ಲಿ ತವರು ಮನೆ ಬೆಳೆಯುತ್ತಾ ಹೋಗಲಿ ಎಂದು ಹರಸುವಂತಹ ಈ ಹೆಣ್ಣುಮಗಳು ಗರತಿ ತನ್ನ ಅತ್ತಿಗೆ ಹಡೆದು ತನ್ನ ತವರು ಬೆಳೆಯಲಿ ಅಂತ ಆಶಿಸ್ತಾಳೆ. ತವರಿನಲ್ಲಿ 10 ಎಮ್ಮೆ ಹಾಲು ಕರೆಯಲಿ ಅಂತ ಬಯಸ್ತಾಳೆ. ತವರಿನ ಹಿತ್ತಲ ಬಾಳೆಯಂತೆ ತವರು ಚಿಗುರಲಿ ಅಂತ ಕೂಡ ಹಾರೈಸ್ತಾಳೆ. ಅತ್ತಿಗೆಯ ಮಗಳು ತನ್ನನ್ನು ಅತ್ತೆಮ್ಮ, ಅತ್ತೆ ಎಂದು ಕರೆದು ತನ್ನ ತವರಿನ ಸಂಬಂಧವನ್ನು ಉಳಿಸಲಿ ಎಂದು ಕೂಡ ಆಶಿಸ್ತಾಳೆ. ತವರು ಮನೆ ಬೆಳೆಯಲೆಂದು ಹಾರೈಸುವ ಈ ಜನಪದ ಗರತಿ ತನ್ನ ಗಂಡನ ಮನೆಯನ್ನು ಅಷ್ಟೇ ಗೌರವ ಭಾವದಿಂದ, ಅಭಿಮಾನದಿಂದ ಕಾಣುತ್ತಾಳೆ. ಹುಟ್ಟಿದ ತವರು ಮನೆಯಿಂದ ಹೊರಟಂತಹ ತಾನು ಗಂಡನ ಮನೆ ಬೆಳಗುವ ಜ್ಯೋತಿಯಾಗುತ್ತಾಳೆ. ತನ್ನ ಪ್ರೀತಿಯ ಅಣ್ಣ ಕೊಟ್ಟ ಆ ಗಂಡನ ಮನೆಗೆ ಹೆಸರಾಗುತ್ತಾಳೆ. ಅವಳ ಗಂಡನ ಮನೆಯ ಅಭಿಮಾನ ಎಲ್ಲಿಯವರೆಗೆ ಇದೆ ಎಂದರೆ, ಗಂಜಿಯನ್ನು ಕುಡಿದರೂ ಸರಿಯೇ, ಗಂಡನ ಮನೆಯೇ ಲೇಸು. ಆದರೆ ಅಂದಣದ ಮೇಲೆ ಕುಳ್ಳಿರಿಸಿ ಚವರಿ ಬೀಸಿದರೂ ಹಂಗಿನ ತವರು ಮನೆ ಸಾಕು. ಅಂದರೆ ಎಷ್ಟೇ ಶ್ರೀಮಂತಿಕೆ ಇದ್ದರೂ ಕೂಡ ತಾನು ತನ್ನ ತವರು ಮನೆಯಲ್ಲಿ ಉಳಿಯುವುದಿಲ್ಲ, ಇರುವುದಿಲ್ಲ ಎನ್ನುವಷ್ಟರ ಮಟ್ಟಿಗೆ ಗಂಡನ ಮನೆಯ ಅಭಿಮಾನ ಇರುತ್ತದೆ. ಹಾಗೆ ಜಾನಪದರದ್ದು ಅನ್ಯೋನ್ಯ ದಾಂಪತ್ಯ ಬದುಕು. ಗಂಡ ಹೆಂಡತಿ ಜಗಳವಾಡಿದರೂ ಅದು ಗಂಧ ತೀಡಿದಂತೆ, ಲಿಂಗಕ್ಕೆ ನೀರು ಎರೆದಂತೆ, ಹಿರಿಯ ಹೊಳೆ ಗಂಗವ್ವ ತುಂಬಿಸಾಗಿ ಹರಿದಂತೆ. ಈ ಜಾನಪದ ಗರತಿಗೆ ತನ್ನ ಗಂಡನ ಮೇಲೆ ಇನ್ನಿಲ್ಲದ ಅಭಿಮಾನ, ನಂಬಿಕೆ. ತನ್ನ ಗಂಡ ಇನ್ನೊಂದು ಹುಡುಗಿಯ ಜೊತೆ, ಇನ್ನೊಬ್ಬಳ ಜೊತೆ ಮಾತನಾಡುವುದು ತಿಳಿದಾಗಲೂ ಕೂಡ ಅವಳಿಗೆ ಗಂಡನ ಅಭಿಮಾನ, ನಂಬಿಕೆ ಕಳೆದು ಹೋಗುವುದಿಲ್ಲ. ನಕ್ಕರೆ ನಗಲಿ ಬಿಡು, ಅದು ನಾನು ಮುಟ್ಟಿದ ಮುಡಿದ ಪರಿಮಳದ ಹೂವು, ಅವಳೂ ಒಂದು ಗಳಿಗೆ ಮುಡಿಯಲಿ ಎಂದು ಮಾರ್ಮಿಕವಾಗಿ ಹೇಳುತ್ತಾಳೆ.
ಈ ಜಾನಪದ ಮುಕ್ತಕಗಳು ಕೆಲವು ಸಲ ಸಮಾಜ ವೈದ್ಯನಂತೆಯೂ ಕೆಲಸ ಮಾಡುತ್ತವೆ. ಅಂದರೆ ವೈದ್ಯ ಅಂದರೆ ಇಲ್ಲಿ ತಿದ್ದುವಂತಹ ಕೆಲಸ, ಸಮಾಜವನ್ನು ತಿದ್ದುವಂತಹ ಕೆಲಸವನ್ನು ಕೂಡ ಈ ಮುಕ್ತಕಗಳು ಮಾಡ್ತಾ ಹೋಗ್ತವೆ. ಕಾಗೆಯಂತಹ ನೇರಲ ಹಣ್ಣಿನಂತಹ ಹೆಣ್ಣಿಗೆ ಕಣ್ಣಿಟ್ಟವರು, ಕುಳಿತು ಉಣ್ಣುವವರು, ಪರರಿಗೆ ಕೇಡನ್ನು ಬಗೆಯುವವರು, ಬೆಳೆಯದ ಭೂಮಿಯನ್ನು ನೋಡದವರು ಅಥವಾ ಹೊಲ ಮನೆಗಳಲ್ಲಿ ಮೈಮುರಿದು ದುಡಿಯದೇ ಇದ್ದವರು, ಪರಸ್ತ್ರೀಯರನ್ನು ಬಯಸುವವರು, ಇವರೆಲ್ಲರೂ ಕೂಡ ಕೆಟ್ಟು ಹೋಗುತ್ತಾರೆ ಎಂದು ಹೇಳಿ ಅಂಥವರನ್ನು ತಿದ್ದಲು ಪ್ರಯತ್ನಿಸುವಂತಹ ವೈದ್ಯರಾಗುತ್ತಾರೆ ಈ ಜನಪದ ಗೀತೆಗಳ ಮೂಲಕ ಜನಪದರು. ಜನಪದ ಗರತಿಗೆ ಮಗು ಅಥವಾ ಮಕ್ಕಳು ಎಂದರೆ ತುಂಬ ಪ್ರೀತಿ, ಎದೆ ತುಂಬಿ ಬರುವಂಥ ವಾತ್ಸಲ್ಯ. ಅವಳ ದೃಷ್ಟಿಗೆ ತನ್ನ ಅಳುವ ಕಂದನ ತುಟಿ ಹವಳದ ಕಾಂತಿಯಾಗಿ ಕಾಣುತ್ತದೆ. ಕುಡಿ ಹುಬ್ಬು ಬೇವಿನ ಎಸಳಾಗಿ ತೋರುತ್ತದೆ. ಕಣ್ಣಿನ ನೋಟ ಶಿವನ ಕೈಯಲ್ಲಿರುವ ಹೊಳೆಯುವ ಅಲಗಾಗುತ್ತದೆ. ತನ್ನ ಮಗುವನ್ನು ಬೀಸಣಿಕೆಗೆ ಹೋಲಿಸುವ ಆ ತಾಯಿ ಹೃದಯಕ್ಕೆ ಯಂತ್ರದ ಬೀಸಣಿಕೆ ಬೇಡ, ಏಕೆಂದರೆ ಆ ಕೂಸು ಕಂದಯ್ಯ ಒಳಗೆ ಹೊರಗೆ ಆಡಿದರೆ ಸಾಕು, ಅದರಿಂದ ಬೀಸಣಿಕೆಯಿಂದ ಬೀಸುವಂತಹ ಗಾಳಿಯೇ ಬೀಸಿದಂತಾಗುತ್ತದೆ ಎನ್ನುತ್ತಾಳೆ. ಹಾಗೆ ಅವಳಿಗೆ ತನ್ನ ಬಾಲ ಕಂದಯ್ಯನೆಂದರೆ ಅವಳ ಬಳಗಕ್ಕೆ ಮುದ್ದಾಗುತ್ತಾನೆ. ಅಂತಹ ತನ್ನ ಕಂದಯ್ಯ ಗೆಜ್ಜೆ ಹುರಿ ಸಹದೇವ ಶುಚಿ ಬಸವಣ್ಣನಾಗಿರಬೇಕು, ಹಾಗೆ ಬೆಳೆಯಬೇಕು. ಅಂದರೆ ಅಂತಹ ದೊಡ್ಡ ವ್ಯಕ್ತಿಗಳಾಗಿ ತನ್ನ ಮಕ್ಕಳೂ ಕೂಡ ಬೆಳೆಯಬೇಕು ಎಂದು ಈ ಆಕೆ ಹಾರೈಸುತ್ತಾಳೆ. ವಿದ್ಯಾರ್ಥಿಗಳೇ, ಇನ್ನೂ ಕೂಡ ನಿಮ್ಮ ಈ ಒಂದು ಜನಪದ ಮುಕ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಅದರಲ್ಲೇ ಮುಕ್ತಕಗಳಿವೆ, ಅದನ್ನು ಕೂಡ ಬರೀಬೋದು. ಸದ್ಯಕ್ಕೆ ಇಷ್ಟು ಸಾಕು. ಇನ್ನು 5 ಅಂಕದ ಪ್ರಶ್ನೋತ್ತರ ನೋಡಿ. ಜನಪದ ಮುಕ್ತಕಗಳು ಭಾಗದ ತಿರುಳು ಏನು ವಿವರಿಸಿರಿ. ಇದು ಕೂಡ ಮೊದಲೇ ನಾನು ಹೇಳಿದಂತಹ ಪ್ರಶ್ನೆಗೆ ಉತ್ತರವನ್ನು, ಆ ಪ್ರಶ್ನೆಯ ಉತ್ತರವೇ ಇದಕ್ಕೂ ಕೂಡ ಸರಿಯಾಗ್ತದೆ, ಅದೇ ಉತ್ತರವನ್ನು ಬರೆಯಿರಿ. ಇನ್ನು ಸಂದರ್ಭ ನೋಡ್ತಾ ಹೋಗೋಣ. ಸಂದರ್ಭ ನೋಡಿ. ಮೊದಲ ಪ್ರಶ್ನೆ, ಆಡಿ ಉಂಡವ ಕೆಟ್ಟ, ಕೇಡು ನೆನೆದವ ಕೆಟ್ಟ. ಈ ಮೇಲಿನ ಸಾಲನ್ನು ಜನಪದ ಮುಕ್ತಕಗಳು ಈ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಜಾನಪದರು ತಮ್ಮ ಸಾಮಾಜಿಕ ಕಳಕಳಿಯನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ನಮ್ಮ ಜನಪದರು ಸಮಾಜದಲ್ಲಿ ಇರುವಂತಹ ಕೆಟ್ಟ ನಡತೆಯನ್ನು ಬಹಳಷ್ಟು ತೀಕ್ಷ್ಣವಾಗಿ ವಿಡಂಬಿಸುವುದರ ಮೂಲಕ ಸಮಾಜವನ್ನು ತಿದ್ದುವಂತಹ ವೈದ್ಯರಾಗಿ ಕಂಡುಬರುತ್ತಾರೆ. ಈ ಮೂಲಕ ಸಾಮಾಜಿಕ ಕಳಕಳಿಯನ್ನು ಎತ್ತಿ ತೋರುವ ಕಾರ್ಯವನ್ನು ಕೂಡ ಮಾಡುತ್ತಾರೆ. ಆಡಿ ಉಣ್ಣುವ ಅಂದರೆ ದುಡಿಯದೆ ಕುಳಿತು ತಿನ್ನುವವ, ಪರರಿಗೆ ಕೇಡನ್ನು ನೆನೆಯುವವ, ಬೆಳೆ ಭೂಮಿ ನೋಡದವ, ಪರಸ್ತ್ರೀಗೆ ಆಸೆ ಮಾಡುವವ, ಇವರೆಲ್ಲರೂ ಕೂಡ ಕೆಟ್ಟು ಹೋಗುವವರು. ಇವರು ಯಾರೂ ಕೂಡ ಶಾಶ್ವತರಲ್ಲ. ಇವರೆಲ್ಲರೂ ಕೂಡ ಕುಲಗೇಡಿತನದವರು. ಇಂತಹ ಕೆಟ್ಟ ಕುಲಗೇಡಿ ಗುಣವನ್ನು ಜನಪದರು ತಿದ್ದುವಂತಹ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ಎರಡನೇದು, ಅಜ್ಜ ಅಜ್ಜಿಗೆ ಮುದ್ದು, ಗೆಜ್ಜೆ ಕಾಲಿಗೆ ಮುದ್ದು. ಈ ಮೇಲಿನ ಸಾಲನ್ನು ಜನಪದರ janapada muktakagalu ಎನ್ನುವಂತಹ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ತನ್ನ ಮಗು ಇಡೀ ಕುಟುಂಬಕ್ಕೆ ಪ್ರೀತಿಯಾಗಿದೆ ಅನ್ನುವಂಥದ್ದನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಜನಪದ ಗರತಿ ಈ ಮೇಲಿನಂತೆ ಹೇಳುತ್ತಾಳೆ. ತಾಯಿಗೆ ತನ್ನ ಮಗು ಅಥವಾ ಮಕ್ಕಳೆಂದರೆ ತುಂಬ ಪ್ರೀತಿ, ಅನನ್ಯ ಪುತ್ರ ವಾತ್ಸಲ್ಯ. ಅವಳಿಗೆ ತನ್ನ ಮಗು ತನಗಷ್ಟೇ ಪ್ರೀತಿಯಲ್ಲ, ತನ್ನ ಇಡೀ ಬಳಗಕ್ಕೂ ಕೂಡ ಆ ಪ್ರೀತಿ. ಇದನ್ನು ಅವಳು ಅನೇಕ ಒಂದು ಉದಾಹರಣೆಗಳನ್ನು ಕೊಡುವುದರ ಮೂಲಕ ಹೇಳ್ತಾ ಹೋಗ್ತಾಳೆ. ಅಜ್ಜನಿಗೆ ಅಜ್ಜಿ ಹೇಗೆ ಅಜ್ಜಿಗೆ ಅಜ್ಜ ಮುದ್ದಾಗುತ್ತಾನೋ, ಕಾಲಿಗೆ ಹೇಗೆ ಗೆಜ್ಜೆ ಮುದ್ದಾಗಿರುತ್ತದೋ, ಹಣ್ಣುಳ್ಳ ಮರಕ್ಕೆ ಗಿಣಿ ಹೇಗೆ ಮುದ್ದಾಗಿ ಕಾಣುತ್ತದೋ, ಹಾಗೆ ತನ್ನ ಮಗುವೆಂದರೆ ತನ್ನ ಇಡೀ ಬಳಗಕ್ಕೆ ಮುದ್ದಾಗಿರುತ್ತದೆ ಎಂದು ಹೇಳುವಂಥ ಸಂದರ್ಭದಲ್ಲಿ ಈ ಮೇಲಿನಂತೆ ಆಕೆ ಹೇಳುತ್ತಾಳೆ. ಮೂರನೇದು, ಗಂಡ ಹೆಂಡಿರ ಜಗಳ ಗಂಧ ತೀಡಿದಾಂಗ. ಈ ಮೇಲಿನ ಸಾಲನ್ನು ಜನಪದರ janapada muktakagalu ಎನ್ನುವಂತಹ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಜನಪದರು ತಮ್ಮ ದಾಂಪತ್ಯ ಜೀವನದ ವೈಶಿಷ್ಟ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾರೆ. ಜನಪದರು ತಮ್ಮ ದಾಂಪತ್ಯ ಜೀವನದ ವೈಶಿಷ್ಟ್ಯವನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಗಂಡ ಹೆಂಡಿರಾದವರು ಜಗಳವಾಡುವುದು ಅದೇನು ದೊಡ್ಡದೇನಲ್ಲ, ಅದು ಸೊಗಸೇ ಹೊರತು ವೈರತ್ವಕ್ಕೆ ಕಾರಣವಾಗುವುದಿಲ್ಲ. ಹಾಗೆ ಈ ಗಂಡ ಹೆಂಡಿರ ಜಗಳ ಗಂಧ ತೀಡಿದಂತೆ, ಲಿಂಗಕ್ಕೆ ನೀರು ಎರೆದಂತೆ, ಹಿರಿಯ ಹೊಳೆ ಗಂಗವ್ವ ಸಾಗಿ ಹರಿದಂತೆ ಸ್ವಾರಸ್ಯಪೂರ್ಣವಾಗಿರುತ್ತದೆ ಎನ್ನುವುದನ್ನು ಹೇಳುವಂತಹ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳಲಾಗಿದೆ. ನಾಲ್ಕನೇದು, ಕೂಸಿದ್ದ ಮನೆಗೆ ಬೀಸಣಿಕೆ ಯಾತಕ. ಉತ್ತರ ನೋಡಿ, ಈ ಮೇಲಿನ ಸಾಲನ್ನು ಜನಪದರು ಬರೆದಂತಹ janapada muktakagalu ಎಂಬುದರಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಜನಪದ ಗರತಿ ತನ್ನ ಮಗುವಿನ ಬಗ್ಗೆ ಹೇಳುತ್ತಾಳೆ. ಜನಪದ ಗರತಿಗೆ ತನ್ನ ಮಗು ಅಥವಾ ಮಕ್ಕಳು ಎಂದರೆ ಇನ್ನಿಲ್ಲದ ಪ್ರೀತಿ, ಮಮತೆ, ವಾತ್ಸಲ್ಯ. ಅವಳಿಗೆ ತನ್ನ ಅಳುವ ಕಂದನ ತುಟಿಯು ಹವಳದ ಕುಡಿಯಂಗೆ ಕಾಣಿಸ್ತದೆ, ಕುಡಿ ಹುಬ್ಬು ಬೇವಿನ ಎಸಳಿನಂತೆ ಕಾಣಿಸ್ತದೆ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂತೆ ಕಾಣಿಸ್ತದೆ. ಕೈಯ ಅಲಗು ಅಂದರೆ ಇಲ್ಲಿ ತ್ರಿಶೂಲ. ಮಕ್ಕಳಿದ್ದರೆ ಸಾಕು, ಅವಳಿಗೆ ಬೀಸಣಿಕೆಯೇ ಬೇಕಾಗಿಲ್ಲ. ಆ ಮಕ್ಕಳು ಒಳಗೊಮ್ಮೆ ಹೊರಗೊಮ್ಮೆ ಆಡಿದರೆ ಅದರಿಂದಲೇ ಬೀಸಣಿಕೆಯಿಂದ ಬಂದಂತಹ ಗಾಳಿ ಸುಳಿದ ಹಾಗಾಗುತ್ತದೆ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳುತ್ತಾಳೆ. ಐದನೇದು, ಸಹದೇವನಾಗು ಶುಚಿಯಾಗು ಬಸವಣ್ಣನ ಹಾಂಗ ಹೆಸರಾಗು.
ಈ ಮೇಲಿನ ಸಾಲನ್ನು ಜನಪದರು ಬರೆದ ಜನಪದ ಮುಕ್ತಕಗಳಿಂದ ಆಯ್ದುಕೊಳ್ಳಲಾಗಿದೆ. ತನ್ನ ಮಗು ಸುಸಂಸ್ಕೃತನಾಗಿ ಬೆಳೆಯಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಜನಪದ ಗರತಿ ಈ ಮಾತನ್ನು ಹೇಳುತ್ತಾಳೆ. ತನ್ನ ಮಗು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಬೇಕು ಅನ್ನುವಂಥ ಒಂದು ಹಂಬಲ ಈ ಜನಪದ ತಾಯಿಯದು. ಅಂತೆಯೇ ತನ್ನ ಕಂದಯ್ಯನಿಗೆ ಅಜ್ಜಣ್ಣನಾಗುವಂತೆ, ಗೆಜ್ಜೆ ಹುರಿಯಾಗುವಂತೆ, ಸಹದೇವನಾಗುವಂತೆ, ಶುಚಿಯಾಗುವಂತೆ, ಕೊನೆಗೆ ಬಸವಣ್ಣನ ಹಾಗೆ ಆಗು ಎಂದು ಆ ಮಗುವಿಗೆ ಹರಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳಲಾಗಿದೆ. ಇನ್ನು ಎರಡು ಪದ್ಯದ ಭಾವಾರ್ಥವನ್ನು ವಿವರಿಸಿ ಅನ್ನುವಂಥದ್ದು ಬರ್ತದೆ ಅಲ್ಲಿ. ಮೊದಲ ಪದ್ಯ ನೋಡಿ. ಅಜ್ಜ ಅಜ್ಜಿಗೆ ಮುದ್ದು, ಗೆಜ್ಜೆ ಕಾಲಿಗೆ ಮುದ್ದು, ಹಣ್ಣುಳ್ಳ ಮರಕ್ಕೆ ಗಿಣಿಮುದ್ದು, ಹಣ್ಣುಳ್ಳ ಮರಕ್ಕೆ ಗಿಣಿಮುದ್ದು, ಕಿರುಬಾಲ ನೀ ಮುದ್ದು ನಮ್ಮ ಬಳಗಕ್ಕೆ. ಜನಪದ ಗರತಿಯ ಪುತ್ರ ವಾತ್ಸಲ್ಯ ಭಾವವನ್ನು ನಾವು ಇಲ್ಲಿ ಕಾಣಬಹುದು. ತಾಯಿಗೆ ತನ್ನ ಮಗು ಎಂದರೆ ಎಲ್ಲಿಲ್ಲದ ಮಮತೆ, ವಾತ್ಸಲ್ಯ. ಅದನ್ನು ಕೆಲವೊಂದು ನಿದರ್ಶನಗಳ ಮೂಲಕ ಆಕೆ ಹೃದಯ ಸ್ಪರ್ಶಿಯಾಗಿ ಇಲ್ಲಿ ಕಟ್ಟಿಕೊಡ್ತಾಳೆ. ಅಜ್ಜಿಗೆ ಅಜ್ಜ ಎಂದರೆ ಪ್ರೀತಿ, ಕಾಲಿಗೆ ಗೆಜ್ಜೆ ಎಂದರೆ ಪ್ರೀತಿ, ಹಣ್ಣಿನ ಮರಕ್ಕೆ ಗಿಣಿ ಎಂದರೆ ಪ್ರೀತಿ. ಹಾಗೆಯೇ ತಾಯಿಗೆ ತನ್ನ ಮಗು ಎಂದರೆ ತನ್ನ ಇಡೀ ಬಳಗಕ್ಕೆ ಪ್ರೀತಿಯಾಗಿದೆ. ತಾಯಿಯ ಈ ಪ್ರೀತಿಯ ಈ ಪುತ್ರ ವಾತ್ಸಲ್ಯವನ್ನು, ಮಗುವಿನ ಮೇಲಿನ ಪುತ್ರ ವಾತ್ಸಲ್ಯವನ್ನು ನಾವಿಲ್ಲಿ ಈ ಒಂದು ಪದ್ಯ ಭಾಗದಲ್ಲಿ ಗಮನಿಸಬಹುದು. ಎರಡನೇದು, ನಿದ್ದೆಗೆ ಮದ್ದುಂಟೆ, ಬುದ್ಧಿಗೆ ಕೇಡುಂಟೆ, ಇದ್ಯ ಬಲ್ಲವಗೆ ಭಯ ಉಂಟೆ, ದೇವರೇ ಮದ್ದುಂಟೆ ಜನನ ಮರಣಕ್ಕೆ. ಅಂದರೆ ಇಲ್ಲಿ ಯಾವುದಕ್ಕೆ ಯಾವುದೂ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಈ ಜನಪದ ಕಾವ್ಯದಲ್ಲಿ ನಾವು ಗಮನಿಸ್ಬೋದು. ನಿದ್ದೆಗೆ ಮದ್ದು ಅನ್ನುವಂಥದ್ದಿಲ್ಲ, ಬುದ್ಧಿಗೆ ಕೇಡು ಇಲ್ಲ. ಸರಿಯಾಗಿ ವಿಚಾರಿಸಿ ನೋಡಿದರೆ ಬುದ್ಧಿ ಯಾವತ್ತೂ ಕೂಡ ಹಾಳಾಗುವುದಿಲ್ಲ. ಅದಕ್ಕೆ ಕೇಡು ಉಂಟಾದರೆ ಅದು ಬುದ್ಧಿ ಎನಿಸುವುದಿಲ್ಲ. ಹಾಗೆ ಇದ್ಯ ಬಲ್ಲವನಿಗೆ, ಅಂದರೆ ಇದ್ಯ ಅಂದರೆ ಇಲ್ಲಿ ವಿದ್ಯೆ, ಎಜುಕೇಷನ್, ವಿದ್ಯೆ ಬಲ್ಲವನಿಗೆ ಭಯವಿಲ್ಲ, ಅಂದರೆ ಅವನು ಎಲ್ಲಿ ಬೇಕಾದರೂ ಕೂಡ ಬದುಕುತ್ತಾನೆ. ಹಾಗೆಯೇ ಈ ಜನನ ಮತ್ತು ಮರಣ ಎನ್ನುವುದಕ್ಕೆ ಮದ್ದಿಲ್ಲ. ಜನನಕ್ಕೆ ಮದ್ದುಂಟು ಅಂತ ಕೆಲವರು ಹೇಳ್ಬೋದು, ಆದರೆ ಇಲ್ಲ. ಹುಟ್ಟುವಂಥ ಸಂದರ್ಭದಲ್ಲಿ ಹೇಗಾದರೂ ಹುಟ್ಟುತ್ತದೆ, ವ್ಯಕ್ತಿಯ ಒಂದು ಮಗುವಿನ ಜನನವಾಗ್ತದೆ ಅನ್ನುವಂಥದ್ದು. ಹಾಗೆ ಸಾಯುವುದು ಕೂಡ ಮುಂದೂಡ್ಬೋದು, ಆದರೆ ಪೂರ್ತಿಯಾಗಿ ಮುಂದಿಡಲು, ಶಾಶ್ವತವಾಗಿ ಮುಂದಿಡಲು ಸಾಧ್ಯವೇ ಇಲ್ಲ. ಹಾಗಾಗಿ ಈ ಎರಡಕ್ಕೂ ಕೂಡ ಮದ್ದಿಲ್ಲ ಎನ್ನುವುದನ್ನು ಈ ಜನಪದ ಮುಕ್ತಕಗಳಲ್ಲಿ ನಾವು ಕಾಣಬಹುದು. ಇನ್ನು ಟಿಪ್ಪಣಿ, ಜನಪದ ಮುಕ್ತಕಗಳು ಅನ್ನುವಂಥದ್ದು, ಇದನ್ನು ಕೂಡ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆದು ಬಿಡಿ. ಇನ್ನು ಒಂದೆರಡು ವಾಕ್ಯದ ಪ್ರಶ್ನೆಗಳು. ಜನಪದ ಮುಕ್ತಕಗಳು ಇದರ ಕರ್ತೃ ಯಾರು? ಉತ್ತರ ಜನಪದರು.
ಎರಡನೇ ಪ್ರಶ್ನೆ, ತ್ರಿಪದಿಗೆ ಇರುವ ಇನ್ನೊಂದು ಹೆಸರು ಏನು? ಉತ್ತರ ಮುಕ್ತಕ. ಮೂರನೇ ಪ್ರಶ್ನೆ, ಹಾಲುಂಡ ತವರನ್ನು ಗರತಿ ಏನೆಂದು ಹರಿಸುತ್ತಾಳೆ? ಉತ್ತರ ರಸಬಳ್ಳಿ ಹಬ್ಬಲೆಂದು ಹರಸುತ್ತಾಳೆ. ನಾಲ್ಕನೇ ಪ್ರಶ್ನೆ, ತಂದೆಯನ್ನು ನೆನೆದರೆ ಏನಾಗುತ್ತದೆ? ಉತ್ತರ ತಂಗಳು ಬಿಸಿಯಾಗುತ್ತದೆ. ಐದನೇ ಪ್ರಶ್ನೆ, ತಾಯಿಯನ್ನು ನೆನೆದರೆ ಏನಾಗುತ್ತದೆ? ಉತ್ತರ ಮಾಸಿದ ತಲೆ ಮಡಿಯಾಗುತ್ತದೆ. ಆರನೇ ಪ್ರಶ್ನೆ, ದೇವರಿಗೆ ನೆರಳಾದದ್ದು ಏನು? ಉತ್ತರ ತಾವರೆ ಗಿಡ. ಏಳನೇ ಪ್ರಶ್ನೆ, ಗಂಧ ತೀಡಿದಂತೆ ಯಾವುದು? ಉತ್ತರ ಗಂಡ ಹೆಂಡಿರ ಜಗಳ. ಎಂಟನೇ ಪ್ರಶ್ನೆ, ಕೂಸಿದ್ದ ಮನೆಗೆ ಏನು ಬೇಕಿಲ್ಲ? ಉತ್ತರ ಬೀಸಣಿಕೆ ಬೇಕಿಲ್ಲ. ಒಂಬತ್ತನೇ ಪ್ರಶ್ನೆ, ಜನನ ಮರಣಕ್ಕೆ ಏನಿಲ್ಲ? ಉತ್ತರ ಮದ್ದಿಲ್ಲ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಸಾರಾಂಶಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.